ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಹೂವಿನ ಆಗು ಹೋಗುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೂವಿನ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡಂಥ ರೈತರಿಗೆ ಇವತ್ತಿಂದ ಸ್ವಲ್ಪ ಬೆಲೆ ಏರಿಕೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಉತ್ತಮವಾದ ಬೆಲೆ ಬಂದೇ ಬರುತ್ತೆ. ಖಂಡಿತವಾಗಿಯೂ ತಮ್ಮ ಹೂವಿನ ತೋಟಗಳನ್ನು ಸ್ವಲ್ಪ ಆರೈಕೆಯ ಕಡೆ ಗಮನ ಕೊಡಿ. ಯಾವುದೇ ರೀತಿಯ ಕಳೆ ಬಿಟ್ಕೋಬೇಡಿ. ಔಷಧಿಯನ್ನು ನೀಟಾಗಿ ಹೊಡ್ಕೊಳ್ಳಿ, ಕಟಾಪನ್ನು ನೀಟಾಗಿ ಮಾಡ್ಕೊಳ್ಳಿ. ಹೂವು ಕ್ವಾಲಿಟಿ ಕ್ವಾಂಟಿಟಿ ಎಷ್ಟು ಚೆನ್ನಾಗಿ ಇಟ್ಕೊತೀರೋ ಅಷ್ಟು ದುಡ್ಡು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂದರೆ ಇಷ್ಟು ದಿನ ಡೌನಿಗೆ ಮಾರಿರ್ತೀರ, ತೀರಾ ಲಾಸ್ ಮಾಡ್ಕೊಂಡಿರ್ತೀರ. ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ದಸರಾ ಅಂದಾಗ ಒಂದು ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಮಾರು ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಪ್ರತಿಯೊಬ್ಬ ರೈತನಲ್ಲೂ ಇರುತ್ತೆ. ಈ ಎಕ್ಸ್ಪೆಕ್ಟೇಷನ್ ನೀವು ರೀಚ್ ಆಗಬೇಕಂದ್ರೆ ನಿಮ್ಮ ಹೂವನ್ನು ಕ್ವಾಲಿಟಿ ಕ್ವಾಂಟಿಟಿಯಿಂದ ಮೇಂಟೈನ್ ಮಾಡಬೇಕಾಗಿರುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ತಮ್ಮ ಹೂವಿನ ತೋಟಗಳನ್ನು ಅದ್ಭುತವಾಗಿ ಆರೈಕೆಯನ್ನು ಮಾಡಿ ಖಂಡಿತವಾಗಿಯೂ ಲಕ್ಷ ಲಕ್ಷ ಸಂಪಾದಿಸುವ ಸಮಯ ಇದು. ಏಕೆ ಅಂದರೆ ಹೂವು ಇವತ್ತು ರೇಸ್ ಆದೇ ಆಗುತ್ತೆ. ಇವತ್ತಿಂದನೂ ಸ್ಟಾರ್ಟ್ ಆಗಿ ಸ್ಟ್ಯಾಂಡ್ ಆಗುತ್ತೆ ಮಾರ್ಕೆಟು. ಏನಿಲ್ಲ ಅಂದರೂ ಸಣ್ಣದಾಗೆ ರೈಸ್ ಆಗಿದ್ದು ಮೂರರಿಂದ ನಾಲ್ಕನೇ ತಾರೀಕಿಂದ ತುಂಬ ಚೆನ್ನಾಗಿ ಹೂವಿನ ಬೆಲೆ ಬಂದೇ ಬರುತ್ತೆ. ಹಾಗಾಗಿ ಕಟಾಪುಗಳನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹಬ್ಬದ ಕಟಾಪುಗಳಿಗೆ ಎಲ್ಲ ಬಿಟ್ಕೊಳ್ಳಿ. ಮುಖ್ಯವಾಗಿ ರೈತರಾದವರು ಏನಪ್ಪ ಅಂದರೆ ನೋಡಿ, ದಸರಾಕ್ಕೆ ಹೂವು ರೇಟಾಗಿದ್ದು ಮತ್ತೆ ಬೀಳುತ್ತೆ ಮಾರ್ಕೆಟು ದಸರಾ ಎರಡು ಮೂರು ದಿನಕ್ಕೆ. ಅದಾದಮೇಲೆ ದೀಪಾವಳಿಗೆ ಸ್ಟಡಿ ಆಗುತ್ತೆ. ದೀಪಾವಳಿ ಆದಮೇಲೆ ಮತ್ತೆ ಡೌನ್ ಆಗಿ ಒಂದು ಇಪ್ಪತ್ತು ದಿನ ಆದಮೇಲೆ ಮಾರ್ಕೆಟ್ ರೈಸ್ ಆಗುತ್ತೆ. ಈ ಎಲ್ಲ ವೇರಿಯೇಷನ್ಗಳನ್ನು ನೀವು ಮ್ಯಾನೇಜ್ ಮಾಡಬೇಕು. ಯಾವ ರೀತಿ ಹೂವು ಕಟಾಪು ಮಾಡೋ ರೀತಿ ಆಗಿರಲಿ, ಹೂವಿನ ಆರೈಕೆ ರೀತಿ ಆಗಿರಲಿ, ಹೂವಿನ ಕೃಷಿಯನ್ನು ನೀವು ಒಂದು ವ್ಯಾಪಾರದ ದೃಷ್ಟಿಯಲ್ಲಿ ಇಟ್ಟುಕೊಂಡು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಬೇಕಾಗಿರುತ್ತೆ. ಇನ್ನೊಂದು ಮುಖ್ಯವಾಗಿ ಸಮಸ್ಯೆ ಏನಪ್ಪ ಅಂದರೆ ಈ ಸಮಯದಲ್ಲಿ ಅತ್ತೆ ಸಿತ್ತೆ ಮಳೆ ಆಗಿರೋದ್ರಿಂದ ಇವು ಹಗಲು ರಾತ್ರಿ ಹಿಡಿತಕ್ಕಂಥ ಮಳೆಗಳಾಗಿದೆ. ಇವು ಹಿಡ್ದಿದ್ದಾವೆ ಅಂದರೆ ಬಿಡೋದೇ ಇಲ್ಲ ಎರಡು ಮೂರು ದಿನ. ಹಾಗಾಗಿ ಏನಾಗ್ಬಿಡುತ್ತೆ ಅಂದರೆ ಮಳೆ ಹೊಡೆತಕ್ಕೆ ಹೂವು ಡ್ಯಾಮೇಜ್ ಆಗಿಬಿಡುತ್ತೆ, ಮತ್ತು ಮಣ್ಣು ಹತ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೂವಿನ ತೋಟದ ರೈತರು ಹೂವಿನ ಗಿಡಗಳು ತುಂಬ ಚೆನ್ನಾಗಿ ಸದೃಢವಾಗಿ ಬೆಳೆದಿದ್ದರೆ, ನೆಲಕ್ಕೆ ಬೀಳೋ ರೀತಿ ಇದ್ದರೆ ಅವಕ್ಕೆ ತಂತಿನೋ ಪ್ಲಾಸ್ಟಿಕ್ ಉರಿನೋ ಕಟ್ಕೊಂಬಿಟ್ಟು ಗೂಟ ನೆಟ್ಕೊಂಡು ಯಾವುದೇ ರೀತಿ ಮಳೆ ಬಂದ್ರೂ ಹೂವು ಹಾನಿ ಆಗದಿರೋ ರೀತಿ ನೀವು ಆರೈಕೆಯನ್ನು ಮಾಡಬೇಕಾಗುತ್ತೆ. ಮುಖ್ಯವಾಗಿ ಈ ಕೆಲಸವನ್ನು ಮಾಡಿ ನಂತರ ಔಷಧಿಯನ್ನು ಸರಿಯಾದ ಸಮಯಕ್ಕೆ ಹೊಡೆಯಿರಿ. ಕಟಾಪುಗಳನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ. ಹಬ್ಬಕ್ಕೆ ಒಳ್ಳೆ ರೀತಿಯ ಕಟಾಪುಗಳನ್ನು ಬಿಟ್ಕೊಳ್ಳಿ. ಅದಾದ ನಂತರ ಕಳೆ ಪಳೆ ಇದ್ದರೆ ನೀಟಾಗಿ ತಗೊಳ್ಳಿ. ಏನಂದರೆ ಅಚ್ಚುಕಟ್ಟಾದ ಆರೈಕೆಯಿಂದ ಮಾತ್ರ ಹೂವಿನ ಕೃಷಿಯಲ್ಲಿ ಲಾಭ ಮಾಡೋದಕ್ಕೆ ಸಾಧ್ಯ ಆಗಿರುತ್ತೆ ಪ್ರತಿಯೊಬ್ಬ ರೈತನಿಗೂ ಕೂಡ. ನೋಡಿ, ನಾವು ಕೆಲಸ ಕರೆಕ್ಟಾಗಿ ಮಾಡಿದಾಗ, ಪ್ರೊಸೆಸ್ ಕರೆಕ್ಟಾಗಿದ್ದಾಗ ರಿಸಲ್ಟ್ ಕೂಡ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಬರುತ್ತೆ. ಈ ಎಲ್ಲ ಕೆಲಸಗಳನ್ನು ಮಾಡಿ ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು.